ನೋಡಿ, ಇವರು ನಮ್ಮ ಸಬ್ಸ್ಕ್ರೈಬರ್, ಆಕ್ಚುಲಿ ನನ್ನ ಸಬ್ಸ್ಕ್ರೈಬರ್. ಹಾ ಹಾ
ಅಂತ ನೀವು ಕೇಳಿದ್ರಂದ್ರೆ ನಾವು ತರ್ಟಿ ಫೈವ್ ಗ್ರಾಮ್ಸ್ ಮಾಡ್ಕೊಡ್ತೀವಿ. ನಮ್ಮ ಹತ್ರ ಈ ತರ ಲೂಸ್ ಬೀಡ್ಸ್ ಸಿಗುತ್ತೆ.
ನೋಡಿ ಈ ತರ.
ಎರಡು ಮೂರು ಸೈಜ್.
ಓ, ನೋಡಿ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದೇನಪ್ಪ ಇವಳು ಮಾತೆತ್ತಿದ್ರೆ ಗೋಲ್ಡ್ ಅಂಗಡಿಗೆ ಹೋಗ್ತಾಳೆ, ಬೆಲೆ ಬೇರೆ ಇಷ್ಟು ಗಗನಕ್ಕೇರಿದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಯೋಚನೆ ಮಾಡ್ತಾನೆ ಇರ್ತೀರಾ. ಏನಿಲ್ಲ, ನನಗೆ ಯೂಶಲಿ ಗೋಲ್ಡ್ ಅಂದ್ರೆ ತುಂಬಾ ಇಷ್ಟ ಅಂತ ಎಲ್ರಿಗೂ ಗೊತ್ತು. ಆ್ಯಂಡ್ ಯಾವ ಹೆಣ್ಮಕ್ಳಿಗೆ ಇಷ್ಟ ಇಲ್ಲ ಹೇಳಿ, ಎಲ್ರಿಗೂ ಇಷ್ಟ ಇದ್ದೇ ಇರುತ್ತೆ. ಆದ್ರೆ ತುಂಬಾ ದೊಡ್ಡ ದೊಡ್ಡ ತಗೊಳಕ್ ಆಗದೆ ಇದ್ರು ಸಣ್ಣ ಪುಟ್ಟ ತಗೊಳ್ಳೋಣ ಅಂತ ಹೇಳಿ ಅವಾಗವಾಗ ಹೋಗ್ತಾ ಇರ್ತೀನಿ ಅಷ್ಟೇ. ಸೊ ಹೋದಾಗ ನಿಮಗೂ ಟ್ರೆಂಡಿಂಗಲ್ಲಿ ಯಾವ್ದಿದೆ ಅನ್ನೋದನ್ನ ವಿಡಿಯೋ ಮಾಡ್ಕೊಂಬಂದು ತೋರಿಸೋದು ನನ್ಗೆ ತುಂಬಾನೇ ಇಷ್ಟ ಆಗತ್ತೆ. ಆ್ಯಂಡ್ ನನಗೆ ಕಮೆಂಟ್ಸ್ ಬಂದಿರೋದು ಇನ್ನೂ ಸ್ವಲ್ಪ ವೆರೈಟಿ ತೋರಿಸಿ, ಪೆಂಡೆಂಟ್ಸ್ ತೋರಿಸಿ, ಮತ್ತು ಟೂ ಎಮ್ ಎಮ್ ತ್ರೀ ಎಮ್ ಎಮ್ದು ಸ್ವಲ್ಪ ಝೂಮಿಂಗಲ್ಲಿ ತೋರಿಸಿ, ಮತ್ತು ಯಾವ ರೀತಿ ಪೋಣಿಸ್ತಾರೆ ಅದನ್ನು ಅದೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಹಾಕಿ ಅಂತೆಲ್ಲ ಕೇಳಿದ್ದೀರಾ. ಸೊ ಸಣ್ಣದಾಗಿ ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ, ನೀವು ಸಹ ನೋಡ್ಬೋದು. ಹಾಗೆಯೇ ಇವಾಗಿನ ಟ್ರೆಂಡಿಂಗಲ್ಲಿ ಯಾವ್ಯಾವುದು ಪೆಂಡೆಂಟ್ಸ್ ಇದೆ, ಆಮೇಲೆ ಕಸ್ಟಮೈಸೇಷನ್ ಎಸ್ಪೆಷಲಿ ಯಾವ್ಯಾವ ಥರ ಮಾಡಿಸ್ತಾರೆ ಅಂತ ಈ ವಿಡಿಯೋದಲ್ಲಿ ನೀವು ಕಂಪ್ಲೀಟ್ ನೋಡ್ಬೋದು. ಸೊ that ನಮ್ ನನಗಾಗಿರ್ಬೋದು ನಿಮಗಾಗಿರ್ಬೋದು ಐಡಿಯಾ ಸಿಗುತ್ತೆ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಖುಷಿ ವಿಚಾರ, ನನ್ನ ಸಬ್ಸ್ಕ್ರೈಬರ್ ಒಬ್ರು ಮಂಡ್ಯದಿಂದ ಬಂದಿದ್ರು ನನ್ನ ವಿಡಿಯೋ ನೋಡಿ. ಸೊ ಅವ್ರದ್ದು ಸಹ ಮಾತಾಡಿಸ್ತೀನಿ ನಾನಿವತ್ತು.
ಓಕೆ, ಇದೊಂಥರ ಪ್ಯಾಟರ್ನ್ ರೆಡಿ ಮಾಡಿದಾರೆ ನೋಡಿ ಕಸ್ಟಮರ್ಗೆ ಅಂತ ಅನ್ಬಿಟ್ಟು. ಇದೇನ್ ಡಿಸೈನ್ ಮ್ಯಾಮ್ ಇದು? ಇದೇನ್ ಡಿಸೈನ್ ಬರುತ್ತೆ?
ಮ್ಯಾಮ್, ಇದು ವ್ಯಾಕ್ಸ್ ಹಂಡ್ರೆಡ್ ರುಪೀಸ್ ವ್ಯಾಕ್ಸ್ ಗುಂಡಿಂದ ಕಸ್ಟಮರ್ ಬಂದು ಈ ತರ ನಮ್ಗೆ ಬೇಕಂತ ಹೇಳಿದ್ದಾರೆ.
ಹಾ ಹಾ
ಇನ್ನು ಕಂಪ್ಲೀಟ್ ಆಗಿಲ್ಲ.
ಓಕೆ. ಹಾ
ಮತ್ತೆ ಅವರು ಒಂದೊಂದು ಎಲಿಫೆಂಟ್ ತಗೊಂಡ್ಬಿಟ್ಟು ಅವರೆಲ್ಲ ಜಾಯಿನ್ ಮಾಡಿ ಮಾಡಿದ್ದಾರೆ ನೋಡಿ.
ಹಾ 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 ನೋಡಿ, ತುಂಬಾ ಚೆನ್ನಾಗಿದೆ.
ಜಾಯಿನ್ ಮಾಡಿ ಒಂದು ಮೋಪು ಮಾರಿ ರೆಡಿ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಹಂಡ್ರೆಡ್ ರುಪೀಸ್ ವ್ಯಾಕ್ಸ್ ಬಾಲ್ ಇಂದ ಒಂದು ದೊಡ್ಡ ಸರ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಓಕೆ, ನೋಡಿ, ಇದೊಂದು ಯುನಿಕ್ ಪ್ಯಾಟರ್ನ್ ಇದು. ಯಾರಿಗಾರು ಮಾಡಿಸ್ಕೋಬೇಕನ್ಸಿದ್ರೆ ಮಾಡಿಸ್ಕೋಬಹುದು. ನೋಡಿ, ಇದೆಲ್ಲ ಇಲ್ಲಿ ಹಾಕಿರೋದು ಪೋಲ್ಸ್ ಮತ್ತೆ ಇದೆಲ್ಲ ಹಂಡ್ರೆಡ್ ಹಂಡ್ರೆಡ್ ರುಪೀಸ್. ಮತ್ತೆ ಇದು ಅಷ್ಟೇ, ಗಣೇಶದು ಆನೆದು ಮಾಡಿಸ್ಕೊಂಡಿದ್ದಾರೆ ಅವರು.
ಟೂ ಪಾಯಿಂಟ್ ಫೈವ್ ತುಂಬಾ ಸೌಂಡ್ ಇದೆಯಾ?
ನೋಡಿ, ಈ ತರ ಒಂದ್ ಪೆಂಡೆಂಟು ಸಹ ಸಿಗುತ್ತೆ. ಇದು ಇವಾಗ ರನ್ನಿಂಗ್ ಅಲ್ಲಿ ಇದೆ ಆಕ್ಚುಲಿ ಪೆಂಡೆಂಟ್. ನೋಡಿ, ಫುಲ್ ಝೂಮ್ ಅಲ್ಲೂ ಸಹ ತೋರಿಸ್ತೀನಿ. ಎಷ್ಟು ಗ್ರಾಮ್ ಇದೆ ಅಪ್ರಾಕ್ಸಿಮೇಟ್ ಮ್ಯಾಮ್ ಇದು?
ಮ್ಯಾಮ್, ಇದು ತ್ರೀ ಗ್ರಾಮ್ ಇಂದ ಸ್ಟಾರ್ಟಿಂಗ್ ಮ್ಯಾಮ್.
ನೋಡಿ, ಇದು ತ್ರೀ ಗ್ರಾಮ್ ಇಂದ ಸ್ಟಾರ್ಟಿಂಗ್ ಇದು. ಅಂಡ್ ನೋಡಿ, ವೆರೈಟಿ ಆಫ್ ಪೆಂಡೆಂಟ್ಸ್ ಸಹ ತೋರಿಸ್ತೀನಿ. ನೋಡಿ, ಈ ರೀತಿ ನೀಟಾಗಿ ನಾವು ಮಾಡಿಸ್ಕೊಬಹುದು. ನಮ್ಗೆ ಯಾವ ತರ ಬೇಕು ಆ ತರ ಮಾಡ್ಕೊಡ್ತಾರೆ.
ಈ ಮೋಪಕಲ್ಲಿ ಎತ್ಕೊಂಡು ಈ ತರ ಡಾಲರ್ ತಗೋಬೋದು ತಗೋಬಹುದು ಮ್ಯಾಮ್.
ಹ್ಮ್
ನಾವ್ ಈ ತರ ಹೇಳ್ತೀವಿ, ಯಾ- ಯಾವ ಮೋಪು ಬೇಕು, ಈ ತರ ಕಸ್ಟಮೈಸ್ ಮಾಡ್ಕೊಂತೀರಾ, ಈ ತರ ಬೇಕಂದ್ರೆ ನಾವು ಹೇಳ್ತೀವಿ.
ಮಿಕ್ಸ್ ಹ್ಮ್ ನೋಡಿ, ಈ ಮೋಪಿಗೆ ಮ್ಯಾಚ್ ಆಗೋ ತರಾನೇ ನಮ್ಗೆ ಪೆಂಡೆಂಟು ಸಹ ಪ್ರೊವೈಡ್ ಮಾಡ್ತಾರೆ. ನೋಡಿ, ಪ್ರತಿಯೊಂದನ್ನು ತೋರಿಸ್ತೀನಿ ನಾನಿಲ್ಲಿ. ಇದೆಲ್ಲ ಇವಾಗೆಲ್ಲ ಎಲ್ಲಾರುನು ಹಾಕೊಳ್ಳೋ ಅಂತದ್ದೇ. ತ್ರೀ ಗ್ರಾಮ್ಸ್ ಇಂದ ಸ್ಟಾರ್ಟು.
ನೋಡಿ ಇಲ್ಲಿ. ಇದು ಲಕ್ಷ್ಮಿ, ಇದು ಮೋಸ್ಟ್ ಫೇವ್ರೆಟ್ ಇದು ಎಲ್ರಿಗೂನು. ಎಲ್ಲಾರ್ ಮನೇಲಿ ಒಂದೊಂದು ಇದ್ದೇ ಇರುತ್ತೆ ನೋಡಿ. ಫಿನಿಶಿಂಗ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಇದು. ಆಕ್ಚುಲಿ ನನಗೆ ತುಂಬಾ ಇಷ್ಟ ಆಯ್ತು ಪರ್ಸನಲಿ ಇದು.
ಗಂಡ
ನೋಡಿ ನೋಡಿ ಪ್ರತಿ ಒಂದೂನು ಫಿನಿಶಿಂಗ್ ನೋಡ್ಬೋದು ನೀವು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ನೋಡಿ ನೋಡಿ ಗಂಡ ಬೇರುಂಡ ಅದು. ಸೊ ನೆಕ್ಸ್ಟ್ ಬಂದು ನೋಡಿ ಹೊಸ ಹೊಸ ಪ್ಯಾಟರ್ನ್ಸ್ ತರಿಸಿದ್ದಾರೆ ಪೆಂಡೆಂಟ್ಸ್ ಅಲ್ಲಿ ಎಸ್ಪೆಷಲಿ ನೋಡಿ. ಆಮೇಲೆ ಮೋಪ್ಸು ಸಹ ಇದೆ, ತೋರಿಸ್ತೀನಿ ಒಂದ್ ಒಂದೇ ನೋಡಿ. ಈ ತರ ಡಿಫ್ ಡಿಫ್ರೆಂಟ್ ಆಗಿದೆ ನೋಡಿ. ಗಣೇಶ ಪೆಂಡೆಂಟ್ ಇದೆ ನೋಡಿ, ಇದ್ರಲ್ಲಿ ಪ್ಯಾಟರ್ನ್ಸ್ ನೋಡಿ.
ಇದೆಲ್ಲ ಎಲೆಕ್ಟ್ರೋಫಾರ್ಮಿಂಗ್ ಪೆಂಡೆಂಟ್ಸ್ ಮ್ಯಾಮ್.
ಓಕೆ,
ಇದೆಲ್ಲ ನಾರ್ಮಲ್ ಪೆಂಡೆಂಟ್ ಎಲ್ಲ ಎಲೆಕ್ಟ್ರೋಫಾರ್ಮಿಂಗ್ಸ್, ಇದೆಲ್ಲ ಮಿಷಿನ್ ವರ್ಕ್
ನೋಡಿ ಇದೆಲ್ಲ ಮಿಷಿನ್ ವರ್ಕು, ಇದೆಲ್ಲ ಎಲೆಕ್ಟ್ರೋಫಾರ್ಮಿಂಗ್ ನೋಡಿ. ಇದೊಂದು ಡಿಫ್ರೆಂಟ್ ಆಗಿದೆ ನೋಡಿ.
ಮ್ಯಾಮ್. ಇದರಲ್ಲಿ ಮೂರು ಸೈಜ್ಗಳಿರುತ್ತೆ, ತೋರಿಸ್ತೀನಿ.
ಓಕೆ, ಸೈಜಸ್
ಇದರಲ್ಲಿ ಸೈಜ್ ನೋಡಿ, ಒಂದು ಎರಡು ಮೂರು ಸೈಜ್ ಇರುತ್ತೆ.
ನೋಡಿ, ಸೈಜಸ್ ನೋಡಿ. ಈ ರೀತಿನೂ ಸಹ ನಾವು ಹಾಕೊಬಹುದು, ಜಡೆ ಬಿಲೆ ತರ ಹಾಕೊಂಡು ಹಾಕೋಬಹುದು ನಾವು ನೋಡಿ.
ಜಡೆ ಬೆಲ್ಲ ತರನು ಮಾಡ್ಕೊಂಡು
ನೆಕ್ಸ್ಟ್ ನೋಡಿ ಇಲ್ಲಿ ಸಿಕ್ಕಾಪಟ್ಟೆ ವೆರೈಟೀಸ್ ಸಿಗುತ್ತೆ ನಮ್ಗೆ. ಈ ಒಂದು ಶಾಪಿಗೆ ಬಂದ್ರೆ ಸಾಕು ನೋಡಿ.
ಮ್ಯಾಮ್.
ಈ
ಎಲೆಕ್ಟ್ರೋಫಾರ್ಮಿಂಗ್ ಎಲೆಕ್ಟ್ರೋಫಾರ್ಮಿಂಗ್ ಪೆಂಡೆಂಟ್ಸ್ಗಳು
ನೋಡಿ ಇದೆಲ್ಲ ಎಲೆಕ್ಟ್ರೋಫಾರ್ಮಿಂಗ್ ಪೆಂಡೆಂಟ್ಸ್ ನೋಡಿ. ಇದಂತೂ ನಾನು ಎಲ್ಲೂ ನೋಡಿಲ್ಲ ಈ ತರ ಡಿಸೈನು, ಇದೇ ಇಲ್ಲೇ ಫಸ್ಟ್ ಟೈಮ್ ನೋಡಿರೋದು ನಾನು ನೋಡಿ.
ಇಲ್ಲಿ ನೋಡಿ ಮ್ಯಾಮ್. ಇದರಲ್ಲಿ ಏನ್ ಮಾಡ್ಬೋದಂದ್ರೆ ಇಲ್ಲಿ ನೋಡಿ, ಇವಾಗ ನೀವು ಒಂದು ಡಾಲರ್ ತಗೋಬಹುದು.
ಓಕೆ,
ತಗೋಬಿಟ್ಟು ಈ ಈ ತರ ಮೋಪುಗಳಿದಲ್ವಾ, ಮೋಪುಗಳು ನಾವಿಲ್ಲಿ ತೋರಿಸ್ತೀವಿ.
ಹ್ಮ್ ಹ್ಮ್
ಯಾವ ತರ ಮೋಪುಗಳು ಬೇಕು ಮ್ಯಾಮ್ ನಿಮ್ಗೂ, ಈ ತರ ಬೇಕಾ ಈ ತರ ಬೇಕಾ ನಾನು ತೋರಿಸ್ತೀವಿ.
ನೋಡಿ
ಇಲ್ಲ ಮ್ಯಾಮ್ ನಮ್ಗೆ ಇದು ಬೇಡ ಅಂತ ನಾವು ಬೇರೆ ಪ್ಯಾಟರ್ನ್ ತೋರಿಸ್ತೀವಿ.
ನೋಡಿ ಮೋಪ್ಸ್
ಸೊ ಇದೆಲ್ಲ ಅದು ಕಾನ್ಸೆಪ್ಟ್. ಇಲ್ಲ ಇದು ಬೇಡನಾ ಈ ತರ ತೋರಿಸ್, ಇದು ನಾವು ಆಪ್ಷನ್ಸ್ ನಿಂತು ತೋರಿಸ್ತೀವಿ.
ತುಂಬಾ ತುಂಬಾ ಆಪ್ಷನ್ಸ್ ಇದಾವೆ ನಮ್ಗೆ.
ಎಲಿಫೆಂಟ್ ಇದೆ,
ಹ್ಮ್ ಎಲ್ಲ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ಸಹ ನಾವು ಹಾಕೊಬಹುದು
ಇವಾಗ ಹೊಸ ಪ್ಯಾಟರ್ನ್ ಬಂದಿದೆ, ಮತ್ತೆ ನೀವು ಬಂದಿದ್ದೀರಾ, ನಾ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿ. ನೋಡಿ ಈ ತರ ತುಂಬಾ ವೆರೈಟೀಸ್ ಇದಾವೆ, ತುಂಬಾ ಅಂದ್ರೆ ತುಂಬಾ ಸಿಗುತ್ತೆ ನಮ್ಗೆ ಆಪ್ಷನ್ಸ್ ನೋಡಿ.
ಇಲ್ಲಿ ನೋಡಿ, ಇವಾಗ ಇದು ಬೇಡ ನೀವು ಈ ಈ ತರ ಮೋಪುಗಳು ನಮ್ಮ ಹತ್ರ ಸಿಗುತ್ತೆ.
ಚಂದ್ರಕಲಾ ಮಂಡ್ಯದಿಂದ ಬಂದಿದ್ದೀವಿ. ಚಿಕ್ಕಪೇಟೆ ಬಾಲಾಜಿ ಜ್ಯುವೆಲರ್ ಅಂಗಡಿ ಹುಡುಕೊಂಡು ಲಕ್ಷ್ಮೀ ಸ್ಕೂಲ್ ಆಗಿಂದ ನಾವು ಬಂದಿರೋದು.
ನೋಡಿ ಇವರು ನಮ್ಮ ಸಬ್ಸ್ಕ್ರೈಬರ್, ಆಕ್ಚುಲಿ ನನ್ನ ಸಬ್ಸ್ಕ್ರೈಬರು. ತುಂಬಾ ಖುಷಿ ಆಯ್ತು ನನ್ನ ವಿಡಿಯೋ ನೋಡಿ ಶ್ರೀ ಬಾಲಾಜಿ ಜುವೆಲ್ಸ್ ಅಂಡ್ ಜಮ್ಸಿಗೆ ತಗೊಳೋದಕ್ಕೆ, ಪರ್ಚೇಸ್ ಮಾಡಕ್ಕೆ ಅಂತ ಬಂದಿದ್ದಾರೆ. ಹೆಂಗಿದೆ ಮ್ಯಾಮ್ ಇಲ್ಲಿ ರೆಸ್ಪಾನ್ಸ್?
ಚೆನ್ನಾಗಿದೆ, ಚೆನ್ನಾಗಿ ತೋರಿಸ್ತಾರೆ, ಚೆನ್ನಾಗಿ ಮಾತಾಡ್ಸ್ತಾರೆ ಕಸ್ಟಮರ್ಸ್ನ.
ಹ್ಮ್ ಫ್ರೆಂಡ್ಲಿ ಅಲ್ವಾ?
ಖುಷಿ ಆಯ್ತು, ಇಷ್ಟ ಆಯ್ತು.
ನನ್ ವಿಡಿಯೋದಲ್ಲಿ ಹೇಳ್ದಂಗೆ ಇದ್ಯಾ ಫ್ರೆಂಡ್ಲಿ?
ಹಾ ಹೌದು ಹೌದು.
Thank you ma'am. ನನಗ್ ನಿಮ್ನ ನೀವು ನನ್ನ ಸಬ್ಸ್ಕ್ರೈಬರ್ ನೋಡಿ ಬಂದಿರೋದು ನನಗೆ ತುಂಬಾ ಖುಷಿ ಆಯ್ತು actually. Thank you ma'am, thank you so much.
ಚೆನ್ನಾಗಿದೆ.
ಈ ರೀತಿನೂ ಡಾಲರ್ಸ್ ಸಹ ಸಿಗುತ್ತೆ
బయట పోయిందా
ನೋಡಿ, ಎಲ್ಲ ಪ್ರತಿಯೊಂದು ಎಲ್ಲ ಯುನಿಕ್ ಡಿಸೈನ್ಸ್,
ಓಕೆ.
ಯುನಿಕ್ ಡಿಸೈನ್ಸ್ ನೋಡಿ. ಇದು ಒಂದು ನೋಡಿ, ಇದು ಒಂದು ಯುನಿಕ್ ಪ್ಯಾಟರ್ನ್ ಇದೆ. ಇದು ಲಕ್ಷ್ಮಿ ಲೋಟಸ್ ಮೇಲೆ ಕುತ್ಕೊಂಡಿರೋಂಥದ್ದು ನೋಡಿ. ಈ ತರ ಡಿಸೈನ್ಸ್ ನಾನು ಬೇರೆ ಶಾಪಲ್ಲಿ ನೋಡೇ ಇಲ್ಲ. ನಂಗೆ ಪರ್ಸನಲಿ ಪ್ರತಿಯೊಂದು ಡಿಸೈನ್ಸ್ ಇಷ್ಟ ಆಗುತ್ತೆ ಇಲ್ಲಿ. ನೋಡಿ, ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೋಡಿ, ಇದು ಬಂದು ಎಲೆಕ್ಟ್ರೋಫೋಮಿಂಗ್ದು ಹಾರ ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇದು ಎಷ್ಟಿದೆ ಮ್ಯಾಮ್ ಅಪ್ರಾಕ್ಸಿಮೇಟ್ ಗ್ರಾಮ್?
ಮ್ಯಾಮ್, ಇದು ಸಿಕ್ಸ್ಟಿ ಫೈವ್ ಗ್ರಾಮ್ಸ್ ಇದೆ. ನಿಮ್ಗೂ ಸಿಕ್ಸ್ಟಿ ಫೈವ್ ಗ್ರಾಮ್ಸ್ ಬೇಡ, ಇನ್ನೂ ಕಡಿಮೆ ಬಜೆಟ್ ಅಲ್ಲಿ ಬೇಕಂದ್ರೆ ನಮ್ಮ ಹತ್ರ ಈ ತರ ಲೂಸ್ ಇದೆ.
ಹ್ಮ್ ಹಾ ಹಾ ಹಾ
ಲೂಸ್ ಅಲ್ಲಿ ಏನು ಕೊಡ್ತೀವಿ, ಲೂಸ್ ಅಲ್ಲಿ ಮಾಡ್ಕೊಡ್ತೀವಿ.
ಓಕೆ, ಇದೆಲ್ಲ
ನಿಮ್ಗೂ ಇಲ್ಲ ಸಿಕ್ಸ್ಟಿ ಫೈವ್ ಗ್ರಾಮ್ ಬೇಡ ಮ್ಯಾಮ್, ನಮ್ಗೊಂದು ತರ್ಟಿ ಗ್ರಾಮ್ಸ್ ಮಾಡ್ಕೊಡಿ ಅಂತ ನೀವು ಕೇಳಿದ್ರಂದ್ರೆ ನಾವು ತರ್ಟಿ ಫೈವ್ ಗ್ರಾಮ್ಸ್ ಮಾಡ್ಕೊಡ್ತೀವಿ.
ನೋಡಿ. ಹಾ ಹಾ
ನಮ್ಮ ಹತ್ರ ಈ ತರ ಲೂಸ್ ಬೀಡ್ಸು ಸಿಗುತ್ತೆ.
ನೋಡಿ ಈ ತರ.
ಲೂಸ್ ಲೂಸ್ ಅಲ್ಲಿ ಕೊಡ್ತೀವಿ ಈ ತರ.
ಹ್ಮ್ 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 ಓಕೆ.
ಇಲ್ಲಾಂದ್ರೆ ನಿಮ್ಮ ಹತ್ರ ಡಾಲರ್ ಇದೆಯಾ, ಡಾಲರ್ ತಗೊಂಡ್ ಬರ್ತೀರಂದ್ರೆ ನಾವ್ ಈ ತರ ಸರ ಮಾಡ್ಕೊಂಡು ನಿಮ್ಗೆ ಆಪ್ಷನ್ಸ್ ತೋರಿಸ್ತೀವಿ.
ಹ್ಮ್ ನೋಡಿ ಇದೆಲ್ಲ ನೋಡಿ ಎಲೆಕ್ಟ್ರೋಫೋಮಿಂಗ್ ಇದು ನೋಡಿ. ಈ ತರ ಸಪ್ರೇಟ್ ಆಗಿ ಈ ತರ ಬೇಕು ನಿಮಗೆ, ಸಪ್ರೇಟ್ ಸಪ್ರೇಟ್ ಆಗಿ ಬೇರೆ ಬೇರೆ ಡಿಸೈನ್ಸ್ ಬೇಕು ಅಂದ್ರೂ ಸಹ ಇವ್ರ ಹತ್ರ ಸಿಂಗಲ್ ಪೀಸಸ್ ಅವೈಲಬಲ್ ಇದೆ, ಮಾಡಿಸ್ಕೊಳ್ಬಹುದು. ಇದು ಅಪ್ರಾಕ್ಸಿಮೇಟ್ ಸಿಕ್ಸ್ಟಿ ಫೈವ್ ಗ್ರಾಮ್ ಇದೆ, ಬಟ್ ನೀವು ಎಷ್ಟು ಗ್ರಾಮ್ಸ್ ಕೇಳ್ತೀರೋ ಅಷ್ಟು ಗ್ರಾಮ್ಸ್ ಮಾಡಿಸ್ಕೊಡ್ತಾರೆ.
ಹೋಗಿದ್ದಾರೆ ಮ್ಯಾಮ್.
ಸೊ ಇವಾಗ ಇದೊಂದು ಪ್ಯಾಟರ್ನ್ ತೋರಿಸ್ತೀನಿ. ಏನ್ ಮ್ಯಾಮ್ ಇದು?
ಮ್ಯಾಮ್, ಕಸ್ಟಮರ್ ಇದು ಕೊಟ್ಬಿಟ್ಟು ಹೋಗಿದ್ದಾರೆ. ಇದು ಒರಿಜಿನಲ್ ಹವಲ ಇದು.
ಓಕೆ, ಒಂದ್ ನಿಮಿಷ.
ಅವ್ರು ಕೊಟ್ಬಿಟ್ಟು ಹೋಗಿದ್ದಾರೆ.
ಓಕೆ.
ಇದರಲ್ಲಿ ಚೆನ್ನಾಗಿ ಡಿಸೈನ್ಸ್ ಮಾಡಿ ಅಂತ ಹೇಳಿದ್ದಾರೆ.
ಹಾ ಹಾ
ನಾವು ಇದು ಗಣೇಶ ಈ ತರ ಕೊಟ್ಟು ಈ ತರ ಒಂದು ಪೆಂಡೆಂಟ್ ಕೊಟ್ಬಿಟ್ಟು ಅವ್ರಿಗೆ ಇಲ್ಲಿ ಒಂದು ಹಾಕೊಂಡು ನಾವು ಡಿಸೈನ್ಸ್ ತೋರ್ ಹೇಳಿದೀವಿ ಮ್ಯಾಮ್ ಅವ್ರಿಗೆ, ಈ ತರ ಮಾಡ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತ.
ಹ್ಮ್ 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 ಓಕೆ, ನೋಡಿ, ತುಮ್ ಬರೀ ಹವಳದಲ್ಲಿ ಈ ತರ ಗಣೇಶದು ನೋಡಿ, ಈ ತರ ಕಂಪ್ಲೀಟ್ ಸರ.
ಈ ತರ ಬರುತ್ತೆ. ಅದಕ್ಕೆ ನಾವು ಇನ್ನೂ ಕ್ಯಾಪಿಂಗ್ಸ್ ಎಲ್ಲ ಕೊಡಬೇಕು. ನೆಕ್ಸ್ಟ್
ಇದೊಂಥರ ಡಿಫ್ರೆಂಟ್ ನೆಕ್ಲೆಸ್ ಆಗುತ್ತೆ, ಚೆನ್ನಾಗ್ ಕಾಣಿಸುತ್ತೆ ಇದು.
ಇವಾಗ ನೆಕ್ಸ್ಟ್ ವೀಕ್ ನಮ್ದು ಡೆಲಿವರಿ, ಇದು ಡೆಲಿವರಿ ಕೊಡಬೇಕು. ಈ ತರ ನಾವು ರೆಡಿ ಮಾಡಿ ಅವ್ರಿಗೆ ಕೊಟ್ಟಿದ್ವಿ ಮ್ಯಾಮ್.
ಹಾ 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 ಓಕೆ.
ಕೊಡಬೇಕು, ಆರ್ಡರ್ ಕೊಟ್ಬಿಟ್ಟು ಹೋಗಿದ್ದಾರೆ, ನಾವು ಮಾಡಿ ಇಡ್ತೀವಿ.
ಹ್ಮ್ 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 ತುಂಬಾ ಚೆನ್ನಾಗ್ ಕಾಣಿಸುತ್ತೆ ಇದು ಮಾಡದ್ಮೇಲೆ.
ಅವ್ರ ಹತ್ರ ಇದೆ ಒರಿಜಿನಲ್, ತಗೊಂಡ್ ಬಂದು ಕೊಟ್ಟಿದ್ದಾರೆ ಮ್ಯಾಮ್. ನಾವು ಇದು ರೆಡಿ ಮಾಡಿದ್ವಿ. ಮತ್ತೆ ಯಾವಾಗೂ ನಾವು ಕ್ಯಾಪಿಂಗ್ಸ್ ಕೊಡ್ಬೇಕು.
ಹ್ಮ್ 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 ಹ್ಮ್
ಕೊಟ್ಬಿಟ್ಟು ಇದು next next two two to three days ಅಲ್ಲಿ ಇದು ರೆಡಿ ಆಗುತ್ತೆ ಮ್ಯಾಮ್.
ಓಕೆ.
ಇದು ಗೋಲ್ಡ್ ಕಂಬಿಯಲ್ಲಿ ಸುತ್ತಬೇಕು. ದಾರಾಲಿ ಬೇಕಂದ್ರೆ ದಾರಾಲಿ ಸುತ್ತ ಕೊಡ್ತೀವಿ. ಇದು ಗೋಲ್ಡ್ ಕಂಬಿ ಕಂಬಿಯಲ್ಲಿ ನಾವು ಸುತ್ತಿ ಈ ತರ ಕೊಡ್ಬೇಕು.
ಹಾ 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 ಹ್ಮ್ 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 ನೋಡಿ, ಕಂಪ್ಲೀಟ್ ಈ ತರ ಬರುತ್ತೆ, ಚೆನ್ನಾಗಿದೆ.
ಈ ಎಲೆಕ್ಟ್ರೋಫಾರ್ಮಿಂಗ್ ಪೆಂಡೆಂಟ್ ಇದರಲ್ಲಿ ಅವರು ಇದು ತಗೊಂಡಿದ್ದಾರೆ.
ಹ್ಮ್ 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 ಹ್ಮ್
ಇದು ನೋಡಿ, ಇದರಲ್ಲಿ ತುಂಬಾ ವೆರೈಟೀಸ್ ಇರುತ್ತೆ. ಇಲ್ಲ ನಿಮ್ಗೆ ಇದೆಲ್ಲ ಬೇಡ ಅಂದ್ರೆ ಚಿಕ್ಕ ಚಿಕ್ಕ ಕೂಡ ತಗೋಬಹುದು.
ಹ್ಮ್ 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 ಚೆನ್ನಾಗಿದೆ.
ಸೊ ನಾವು ಈ ತರ ಡಿಸೈನ್ಸ್ ಮಾಡಿ ತೋರಿಸ್ತೀವಿ. ಟೂ ಟು ತ್ರೀ ಡೇಸ್ ಅಲ್ಲಿ ದಾ ಕಂಬಿಯಲ್ಲಿ ಬೇಕಂದ್ರೆ ಟೂ ಡೇಸು, ದಾರಲ್ಲಿ ಬೇಕಂದ್ರೆ ಒಂದು ಒನ್ ಅವರ್ ಅಲ್ಲಿ ನಾವು ಇಲ್ಲೇ ರೆಡಿ ಮಾಡ್ಕೊಡ್ತೀವಿ.
ಹ್ಮ್ ಹಾ ಓಕೆ, ನೋಡಿ ಈ ತರ ಕ್ಯಾಪಿಂಗ್ಸ್.
ಫೈನಲಿ ನೋಡಿದ್ರಿ ಅಲ್ವಾ ಯಾವ್ಯಾವ ಥರ ಕಸ್ಟಮೈಸೇಷನ್ ಮಾಡಿಸ್ಕೊಳ್ಬೋದು ಅಂತ ಹೇಳಿ. ಇದು ನನ್ನ ಸಬ್ಸ್ಕ್ರೈಬರ್ ಮಾಡಿಸ್ಕೊತಾ ಇದ್ರು, ಅಲ್ಲಿ ಪೋಣಿಸ್ತಾ ಇದ್ರು. ಸೊ ಹಾಗೆ ನಿಮಗೂ ಸಹ ತೋರ್ಸೋಣ ಅಂತ ಹೇಳಿ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಆ್ಯಂಡ್ ಇನ್ನೂ ಕೆಲವಷ್ಟು ಅವರು ಗುಂಡುಗಳಾಗಿರ್ಬೋದು, ಪೆಂಡೆಂಟ್ಸ್ ಆಗಿರ್ಬೋದು ತುಂಬ ತಗೊಂಡಿದ್ರು. ಸೊ ನಾನು ಹೇಳೋದೇನೆಂದ್ರೆ, ಯಾರಾದರೂ ನನಗೆ ಸಬ್ಸ್ಕ್ರೈಬರ್ ನನಗೇನಾದ್ರು ರೋಡಲ್ಲಿ ಸಿಕ್ಕಿದ್ರೆ ಅಥವಾ ಶಾಪಿಂಗ್ ಮಾಡ್ಬೇಕಾದ್ರೆ ಸಿಕ್ಕರೆ ಖಂಡಿತ ಮಾತಾಡಿಸಿ, ನನಗೂ ಕೂಡ ಖುಷಿ ಆಗುತ್ತೆ. So thank you so much ಎಲ್ರಿಗೂ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ದೆ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you.
hmm ಚೆನ್ನಾಗಿದೆ ಆಂಟಿ. ಇನ್ನೂ ಸ್ವಲ್ಪ. ಹಾ, ಚೆನ್ನಾಗಿದೆ, ಚೆನ್ನಾಗಿದೆ ಆಂಟಿ, ಸೂಪರ್. <laughs>